ಸ್ವಾಮಿ ಕೊಲೆ ಕೇಸಲ್ಲಿ ಹದಿನೆಂಟು ಆರೋಪಿಗಳು ಈಗ ಅಂಧರಾಗಿದ್ದಾರೆ. ಹದಿನೆಂಟು ಜನ ಇನ್ನ ಹುಡುಕ್ತಾ ಇದ್ದಾರೆ, ಇನ್ನ ಇದ್ದಾರೆ. ಕೇಸಿಂದ ಪಾರಾಗಲು ಡಿ ಗ್ಯಾಂಗ್ ಗೇಮ್ ಪ್ಲಾನ್ ಮಾಡಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾವ ರೀತಿಯಾಗಿ ಪ್ರಕರಣದಿಂದ ಬಚಾವಾಗಲು ಜೈಲಲ್ಲೇ ಇವರು ಪ್ಲಾನ್ ಅನ್ನ ಮಾಡಿಕೊಂಡಿದ್ರಂತೆ. ಆರೋಪಿಗಳನ್ನ ಬೇರೆ ಬೇರೆ ಜೈಲಿನಲ್ಲಿಡಲು ಈಗ ಖಾಕಿ ಚಿಂತನೆ ಮಾಡ್ತಾ ಇರುವಂಥದ್ದು ಗೊತ್ತಾಗ್ಬಿಟ್ಟಿದೆ ಇವರ ಪ್ಲಾನ್ ಏನು ಅಂತೇಳಿ. ಹಾಗಾಗಿ ಪೊಲೀಸ್ನವರು ಇವರಿಗೆ ಒಂದೇ ಕಸ್ಟಡಿ ಕೊಡೋದು ಬೇಡ, ಬೇರೆ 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 ಕಡೆ ಶಿಫ್ಟ್ ಆಗಬೇಕು ಅಂತೇಳಿ ನ್ಯಾಯಾಲಯಕ್ಕೆ ಮನವಿಯನ್ನ ಈಗಾಗಲೇ ಅಧಿಕಾರಿಗಳು ಕೂಡ ಸಲ್ಲಿಸಿದ್ದಾರೆ. ಈ ಆರೋಪಿಗಳೇನಿದಾರಲ್ಲ, ಹದಿನೆಂಟು ಜನ ಏನಿದಾರಲ್ಲ, ಅವರಿಗೆ ಬೇರೆ ಬೇರೆ ಕಡೆ ಹಾಕಬೇಕು, ಬೇರೆ ಬೇರೆ ರೂಮಲ್ಲಿ ಕೂಡ ಹಾಕಬೇಕು ಅಂತೇಳಿ. ಈಗ ಏನಿಲ್ಲ ಅಂತಂದ್ರೂ darshan ಆರರಿಂದ ಏಳು ತಿಂಗಳ ಕಾಲ ಜೈಲಿನಲ್ಲೇ ಇರಬೇಕಾಗತ್ತೆ. ಆರೋಪಿಗಳು ಒಂದೇ ಕಡೆ ಇದ್ರೆ ಪ್ರಕರಣದಿಂದ ಬಚಾವಾಗಲು ಒಂದಷ್ಟು ಪ್ಲಾನ್ ಹುಡುಕಬಹುದು, ಅಥವಾ ಆ ರೀತಿಯ ಚರ್ಚೆ ಆಗಬಹುದು ಈ ಒಂದು ಗುಂಪಲ್ಲಿ, ಅಥವಾ ಎಲ್ಲರೂ ಸೇರಿಕೊಂಡು ಅವರವರೇ ಹೊಡೆದಾಡ್ಕೊಳ್ಬಹುದು, ಆ ರೀತಿಯೂ ಕೂಡ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದೇ ಕಡೆ ಇಡೋದು ಬೇಡ ಅನ್ನುವಂಥ ವಿಚಾರ. ಅವರವರ ಮಧ್ಯೆ ಎಸ್ ಅವರವರ ಮಧ್ಯೆ ಗಲಾಟೆ ಕೂಡ ಆಗುವಂಥ ಸಾಧ್ಯತೆ ಇರುವಂಥ ಹಿನ್ನೆಲೆಯಲ್ಲಿ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಪೊಲೀಸ್ನವರು ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಬೆಂಗಳೂರು ಕಾರಾಗೃಹಕ್ಕೆ ನಟ darshan ಸೇರುವಂಥ ಹಿನ್ನೆಲೆಯಲ್ಲಿ ಸುಮಾರು ಮೂವತ್ತು ರೌಡಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಜೈಲು ಅಧಿಕಾರಿಗಳು ಈಗ ಚಿಂತನೆಯನ್ನ ಮಾಡಿದಾರಂತೆ. ಯಾಕೆ ಅಂತಂದ್ರೆ darshan ಆಪ್ತರಾಗಿದ್ದಾರೆ, ಕೆಲ ರೌಡಿ ಶೀಟರ್ಗಳು ಈಗ ಜೈಲಿನಲ್ಲಿ ಇದ್ದಾರೆ. ಸೊ ಅವರ ಜೊತೆಗೆ darshan ಸಂಪರ್ಕ ತಪ್ಪಿಸಲು ಬೇರೆ ಜೈಲಿಗೆ ಶಿಫ್ಟ್ ಮಾಡಲು ಜೈಲಧಿಕಾರಿಗಳು ಈಗ ಚಿಂತನೆಯನ್ನು ಮಾಡಿರುವಂಥದ್ದು. ಈ ಈಗ ರೌಡಿ ಶೀಟರ್ಗಳು ಏನು ಇದಾರಲ್ಲ, ಈಗ ಅರೆಸ್ಟ್ ಆಗಿದವರು, ಹಾಗಾಗಿ ಆ ಕಾರಾಗೃಹದಲ್ಲಿರುವಂಥ ಕೆಲವೊಂದಿಷ್ಟು ರೌಡಿ ಶೀಟರ್ಗಳು ದರ್ಶನ್ಗೆ ಪರಿಚಯ. ಹಾಗಾಗಿ ಈ ರೌಡಿ ಶೀಟರ್ ಜೊತೆ ಈತನೇ ಸೇರ್ಕೊಂಡ್ಬಿಟ್ಟು ಮತ್ತೆ ಬೇರೆ ಬೇರೆ ಏನೋ ಆಗಬಹುದು, ಬೇರೆ ಏನೋ ಆಗೋದು ಬೇಡ ಅಂಥೇಳಿ ದರ್ಶನ್ಗೆ ಸಪ್ರೇಟ್ ಇಡುವುದಕ್ಕೆ ಮತ್ತೆ ಆ ಇರುವಂಥ ರೌಡಿ ಶೀಟರ್ಗಳನ್ನು ಬೇರೆ ಕಡೆ ಸ್ಥಳಾಂತರ ಮಾಡೋದಕ್ಕೆ ಪ್ಲಾನಿಂಗ್ ನಡೀತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ವಿಶ್ವನಾಥ್, ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಗೆದಷ್ಟು ಸಾಕ್ಷ್ಯಗಳು ಪತ್ತೆ ಆಗ್ತಾ ಇರುವಂಥದ್ದು, ಇವರ ಪ್ಲಾನಿಂಗ್ ನೋಡ್ತಾ ಇದ್ರೆ ನಿಜವಾಗ್ಲೂ ಕೂಡ ಬೆಚ್ಚಿ ಬೀಳುವಂಥದ್ದು. ಹದಿನೇಳು ಹದಿನೆಂಟು ಜನ ಸೇರ್ಕೊಂಡು ಒಬ್ಬ ರೇಣುಕಾ ಸ್ವಾಮಿಯನ್ನ ಹಿಗ್ಗಾಮುಗ್ಗ ಥಳಿಸಿರುವಂಥದ್ದು, ಚಿತ್ರಹಿಂಸೆ ಕೊಟ್ಟಿದ್ದಾರೆ. ಅದೆಲ್ಲವೂ ಕೂಡ ಈಗ ಸಾಕ್ಷ್ಯ ಅಂತೂ ಸಿಕ್ಕಿದೆ. ಬಟ್ ಈ ಪ್ರಕರಣದಿಂದ ತಪ್ಪಿಸಿಕೊಳ್ಳೋದಕ್ಕಂತೂ ಆಗೋದೇ ಇಲ್ಲ. ಮುಂದೆ ಏನು ಪ್ರೊಸೆಸ್?
ಆ ಹೇಮಕುಮಾರ್, ಖಂಡಿತವಾಗ್ಲು ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಸಾಕ್ಷಿಗಳನ್ನ ಕಲೆಕ್ಟ್ ಮಾಡಿಕೊಳ್ಳುವಂತಹ ನಿಟ್ಟಿನಲ್ಲಿ ಅಧಿಕಾರಿಗಳು ತನಿಖೆ ಮಾಡುವಂತಹ ಸಂದರ್ಭದಲ್ಲಿ ಈ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಲು ಉಪಯೋಗಿಸಿದಂತಹ ವಸ್ತುಗಳೇನಿದೆ ಅವೆಲ್ಲವನ್ನೂ ಕೂಡ ಸೀಜ್ ಮಾಡಲಾಗಿರುವಂತದ್ದು. ಅದು ಕೂಡ ಪ್ರಮುಖವಾಗಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡೋದಕ್ಕೆ ಲಾಠಿ ಮತ್ತು ರಿಪೀಸ್ ಪಟ್ಟಿ, ದೊಣ್ಣೆಗಳನ್ನು ದೊಣ್ಣೆ ಮತ್ತೆ ಬೆಲ್ಟ್ ಅನ್ನು ಕೂಡ ಬಳಸ್ಕೊಳ್ಳಲಾಗಿತ್ತು ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಶೆಡ್ನ ಸೆಕ್ಯೂರಿಟಿಗಳಿಗೆ ಏನು ಈ ಶೆಡ್ ಕಾಯ್ತಾರೆ, ಆ ಸೆಕ್ಯೂರಿಟಿಗಳಿಗೆ ಒಂದು ಲಾಠಿಯನ್ನು ಕೂಡ ಕೊಟ್ಟಿರ್ತಾರೆ. ಇನ್ನು ಹಲ್ಲೆ ಮಾಡುವಾಗ ಸೆಕ್ಯೂರಿಟಿಗಳಿಂದ ಲಾಠಿಯನ್ನು ಕೂಡ ಆರೋಪಿಗಳು ಪಡೆದುಕೊಂಡಿರ್ತಾರೆ. ಕಾಳುಗಳನ್ನ ಕಟ್ಟಿ ಹಾಕಿ ಲಾಠಿಯಿಂದ ಹಲ್ಲೆ ಮಾಡಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಎರಡು ಮೂರು ಲಾಠಿಗಳು ಒಡೆದು ಹೋದ್ರೂ ಕೂಡ ರೇಣುಕಾಸ್ವಾಮಿ ಮೇಲೆ ಗಂಭೀರವಾದಂತಹ ಹಲ್ಲೆಯನ್ನು ಕೂಡ ಮಾಡಿರುವಂತದ್ದು. ಸದ್ಯ ಈ ಲಾಠಿಗಳು ಮತ್ತೆ darshan ಬೆಲ್ಟ್ ಮತ್ತು ಹಲ್ಲೆ ಮಾಡುವಾಗ ಕಾಲಿನಿಂದ ಒದ್ದಿದ್ದಾರೆ ಅಂತ ಹೇಳಲಾಗಿದೆ. ಹೀಗಾಗಿ ಈ ಸಮಯದಲ್ಲಿ ಆರೋಪಿಗಳು ಧರಿಸಿದಂತಹ ಶೂಗಳನ್ನು ಕೂಡ ವಶಪಡಿಸಲಾಗಿದೆ. ಸದ್ಯಕ್ಕೆ ಲಾಠಿಯಲ್ಲಿ ರಕ್ತದ ಕಲೆಗಳು ಕೂಡ ಪತ್ತೆಯಾಗಿತ್ತು, ಶೂನಿಂದ ಒದೆಯಲಾಗಿತ್ತು ಅಂತ ಹೇಳಲಾಗ್ತಾ ಇದೆಯಲ್ಲ. ಹೀಗಾಗಿ ಬಟ್ಟೆ, ಬೆಲ್ಟು ಮತ್ತು ಎಲ್ಲವನ್ನು ಕೂಡ ಅಧಿಕಾರಿಗಳು ವಶಪಡಿಸಿಕೊಂಡಿದ್ದಾರೆ. ಇನ್ನು ಎಲ್ಲಾ ವಸ್ತುಗಳನ್ನು ಕೂಡ ಎಫ್ ಎಸ್ ಎಲ್ ಗೆ ಕಳಿಸಿ ವರದಿಯನ್ನು ಪಡೆಯೋದಕ್ಕೂ ಕೂಡ ಅಧಿಕಾರಿಗಳು ಈಗ ನಿರ್ಧಾರ ಮಾಡ್ಕೊಂಡಿರುವಂತದ್ದು. ಇನ್ನು ಆರ್ ಪಿ ಒ ಕಾರ್ನಲ್ಲಿ ಒಂದು ಮೃತದೇಹವನ್ನು ಸಾಗಿಸಲಾಗಿತ್ತು. ಈ ರಕ್ತದ ಕಲೆಗಳು ಕೂಡ ಅದರಲ್ಲಿ ಪತ್ತೆಯಾಗಿದೆ. ಕೊಲೆ ಬಳಿಕ ಬಾಡಿ ಸಾಗಿಸಿತ್ತು ರೇಣುಕಾಸ್ವಾಮಿಯ ರಕ್ತ ಕಾರ್ನಲ್ಲಿ ಆ ಹರಿದಿರುತ್ತೆ. ಆ ಕಾರಣ ಪುನೀತ್ ನೀಡುವಾಗ ಆತನಿಗೆ ಎಲ್ಲವೂ ಗೊತ್ತಿತ್ತು ಅನ್ನೋದು. ಅಂತಂದ್ರೆ ಈ ಕಾರ್ ಸ್ಕಾರ್ಪಿಯೋ ಓನರ್ ಏನಿದ್ದಾನೆ ಆತನನ್ನ ವಶಪಡಿಸಿಕೊಳ್ಳಲಾಗಿದೆಯಲ್ಲ, ಆತನಿಗೂ ಕೂಡ ಈ ಮ್ಯಾಟರ್ ಗೊತ್ತಿತ್ತು ಅನ್ನೋದು ಕೂಡ ಈಗ ಪೊಲೀಸ್ ತನಿಖೆಯಲ್ಲಿ ಬಯಲಾಗ್ತಾ ಇರುವಂತದ್ದು. ಆತನನ್ನು ಕೂಡ ಈಗ ಅಧಿಕಾರಿಗಳು ವಶಪಡಿಸಿಕೊಂಡಿರುವಂತದ್ದು. ಹೀಗಾಗಿ ಪುನೀತ್ನನ್ನ ನಿನ್ನೆ ಅಧಿಕಾರಿಗಳು ವಶಪಡಿಸಿಕೊಂಡಿದ್ರು. ಇನ್ನು ಕೊಲೆ ಬಳಿಕ ಸ್ಕಾರ್ಪಿಯೋ ಕಾರ್ನಲ್ಲಿ ಇದ್ದಂತಹ ರಕ್ತವನ್ನ ಹೇಮಂತ್ ಅನ್ನೋನು ಕೂಡ ತೊಳಸಿರ್ತಾನೆ, ನೀಟಾಗಿ ವಾಶ್ ಮಾಡಿಸಿರ್ತಾನೆ. ಈ ಹಿನ್ನೆಲೆಯಲ್ಲಿ ಸಾಕ್ಷ್ಯಾಧಾರಗಳನ್ನ ನಾಶಪಡಿಸಿದಂತಹ ಆರೋಪದ ಮೇರೆಗೆ ಈ ಹೇಮಂತ್ ಎಂಬುವನನ್ನು ಕೂಡ ಈಗ ವಶಪಡಿಸಿಕೊಂಡಿರುವಂತದ್ದು. ಆದ್ರೂ ಏನು ಕಾರ್ಪೊರೇಟ್ ಏನು ಈ ಕಾರಿನ ಕಾರ್ಪೊರೇಟ್ಗಳಿರುತ್ತೆ ಅದರಲ್ಲಿ ರಕ್ತದ ಕಲೆಗಳು ಕೂಡ ಇನ್ನೂ ಇತ್ತು, ಇನ್ನೂ ಪತ್ತೆಯಾಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಅಧಿಕಾರಿಗಳು ಈ ಕಾರನ್ನು ಕೂಡ ಸೀಸ್ ಮಾಡಿದ್ರು. ಈ ಕಾರನ್ನ ಏನ್ ಕಂಪ್ಲೀಟ್ ಆಗಿ ಏನು ವಾಶ್ ಮಾಡ್ತಿದ್ರಲ್ಲ ಆತನನ್ನು ಕೂಡ ವಶಪಡಿಸಿಕೊಂಡಿರುವಂತದ್ದು. ಇದೊಂದು ಭಾಗ. ಇನ್ನು ಇವತ್ತು ಕೋರ್ಟ್ಗೆ ಹಾಜರುಪಡಿಸ್ತಾರೆ ಆರೋಪಿಗಳನ್ನ. darshan ಇನ್ನುಳಿದ ಆರೋಪಿಗಳನ್ನು ಕೂಡ ಕಂಪ್ಲೀಟ್ ಆಗಿ ಕೋರ್ಟ್ಗೆ ಹಾಜರುಪಡಿಸಿ ತದನಂತರ ಅವರನ್ನ ಪರಪ್ಪನ ಅಗ್ರಹಾರ ಜೈಲಿಗೆ ಕಳಿಸುವಂತಹ ಸಾಧ್ಯತೆ ಕೂಡ ಇರುತ್ತೆ. ಆದ್ರೆ ಇಲ್ಲಿ ಸದ್ಯಕ್ಕೆ ಸಿಕ್ಕಿರುವಂತಹ ಅಪ್ಡೇಟ್ ಪ್ರಕಾರ ಪ್ರತ್ಯೇಕವಾಗಿ ಆ ಬೇರೆ ಬೇರೆ ಜೈಲಿಗೆ ಕಳಿಸೋದಕ್ಕೂ ಕೂಡ ಪೊಲೀಸರು ಚಿಂತನೆಯನ್ನು ಕೂಡ ನಡೆಸಿರುವಂತದ್ದು. ಈ ಬಗ್ಗೆ ಆ ನ್ಯಾಯಾಲಯಕ್ಕೆ ಮನವಿ ಕೂಡ ಆ ಸಲ್ಲಿಸ್ತಾರಂತೆ ಅಧಿಕಾರಿಗಳು. ಆರೋಪಿಗಳ ಒಂದ್ ಕಡೆ ಇದ್ರೆ ಪ್ರಕರಣದಿಂದ ಬಚಾವಾಗೋದಕ್ಕೂ ಕೂಡ ಒಂದಷ್ಟು ಪ್ಲಾನ್ಗಳನ್ನು ಕೂಡ ಮಾಡಬಹುದು ಅನ್ನೋ ಒಂದು ಅನುಮಾನ ಕೂಡ ಪೊಲೀಸರಲ್ಲಿ ವ್ಯಕ್ತವಾಗಿರುವಂತದ್ದು. ಹೀಗಾಗಿ ಆ ಅವರವರ ಮಧ್ಯೆ ಗಲಾಟೆ ಆಗುವಂತಹ ಚಾನ್ಸ್ ಕೂಡ ಇರುತ್ತೆ. ಯಾಕಂತಂದ್ರೆ ಈಗ ಹದಿಮೂರು ಹದಿನಾಲ್ಕು ಜನ ಸೇರ್ಕೊಂಡು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿದ್ರು ಅಂತ ಏನು ಹೇಳಲಾಗ್ತಾ ಇಲ್ಲ. ಇದರಲ್ಲಿ ನಿನ್ನ ಪಾತ್ರ ಜಾಸ್ತಿ ಇದೆ, ನಿನ್ನಿಂದ ನಾನು ಫಿಟ್ ಆದೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಬ್ರಿಗೊಬ್ಬರು ಬಡದಾಡ್ಕೊಳ್ಬಹುದು ಅನ್ನೋ ಒಂದು ಉದ್ದೇಶದಿಂದಲೂ ಕೂಡ ಪೊಲೀಸರು ಈ ರೀತಿಯಾದಂತಹ ತಯಾರಿಯನ್ನ ನಡೆಸ್ತಾ ಇರುವಂತದ್ದು. ಇನ್ನು ಬೆಂಗಳೂರು ಕಾರಾಗೃಹಕ್ಕೆ darshan ಸೇರೋ ಹಿನ್ನೆಲೆಯಲ್ಲಿ ಮೂವತ್ತು ರೌಡಿಗಳನ್ನ ಬೇರೆ ಬೇರೆ ಜೈಲಿಗೆ ಶಿಫ್ಟ್ ಮಾಡುವಂತಹ ಆ ಪ್ಲಾನ್ ಅನ್ನು ಕೂಡ ಜೈಲಾಧಿಕಾರಿಗಳು ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಯಾಕಂತಂದ್ರೆ ಆ ಕೆಲವೊಬ್ಬ ಆ ರೌಡಿ ಶೀಟರ್ಗಳ ಜೊತೆ ಆ darshan ಕೂಡ ಪರಿಚಯಸ್ಥರಿದ್ದಾರೆ. ಹೀಗಾಗಿ ಅವ್ರ ಜೊತೆ ಏನಾದ್ರು ಸೇರ್ಕೊಂಡು ಆ ಪ್ಲಾನ್ ಮಾಡ್ಬೋದು ಅನ್ನೋ ಒಂದು ನಿಟ್ಟಿನಲ್ಲೂ ಕೂಡ darshan ಅವರನ್ನು ಕೂಡ ಸಂಪರ್ಕ ಮಾಡಬಹುದು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಕ್ರಮಕ್ಕೂ ಕೂಡ ಅಧಿಕಾರಿಗಳು ಮುಂದಾಗಿರುವಂತದ್ದು. ಒಟ್ಟಾರೆಯಾಗಿ ಕೊಲೆ ಪ್ರಕರಣದ ತನಿಖೆಯಲ್ಲಿ ನಿರತರಾಗಿರುವಂತಹ ಪೊಲೀಸರಿಗೆ ಅನೇಕ ಅಂಶಗಳು ಕೂಡ ಗೊತ್ತಾಗ್ತಾ ಇದೆ. ಹೀಗಾಗಿ ಸಾಕ್ಷ್ಯಾಧಾರಗಳನ್ನು ಕೂಡ ವಶಪಡಿಸಿಕೊಂಡು ಆ ಈ ಒಂದು ಕೇಸ್ನಲ್ಲಿ ಈ ಆರೋಪಿಗಳಿಗೆ ಯಾವ ಯಾವ ಮಟ್ಟಿಗೆ ಆ ಶಿಕ್ಷೆ ಕೊಡಿಸ್ಬೇಕು ಅಂತ ಆ ಪ್ಲಾನ್ ಮಾಡ್ಕೊಂಡಿದಾರಲ್ಲ, ಎಲ್ಲದಕ್ಕೂ ಕೂಡ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡು ಅವೆಲ್ಲಾ ಅಂಶಗಳನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡೋದಕ್ಕೆ ಅಧಿಕಾರಿಗಳು ಚಿಂತನೆಯನ್ನ ನಡೆಸಿರುವಂತದ್ದು. Kumar.
Okay, thank you Vishwanath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.